Hi friends, welcome to Veg Kitchen. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂಥ ಸಂಕ್ರಾಂತಿಗೆ ಮಾಡುವಂಥದ್ದು ಮಾದ್ಲಿ ಅಂತ ಹೇಳ್ತಾರೆ ಅಥವಾ ಮಾದೆಲಿ ಅಂತ ಹೇಳ್ತೀವಲ್ವ, ಅದನ್ನು ಮಾಡ್ತಾಯಿದ್ದೀನಿ ಗೋಧಿ ಹಿಟ್ಟಿಂದ. ಈಗ ಮಾದ್ಲಿಗೋಸ್ಕರನೇ ಬೇರೆ ಸಪ್ರೇಟಾಗಿ ಬೀಸ್ಕೊಂಡ್ಬರ್ತಾರೆ ಆ ಸೈಡೆಲ್ಲ, ಉತ್ತರ ಕರ್ನಾಟಕ ಸೈಡಲ್ಲಿ. ಆದರೆ ನಮಗಿಲ್ಲಿ ಬೀಸ್ಲಿಕ್ಕೆ ಆಗೋದಿಲ್ಲ, ಆ ಥರ ಗಿರಣಿ ಇಲ್ಲ ಅಂದಾಗ ನಾವು ಮನೆಯಲ್ಲಿ ಗೋಧಿ ಹಿಟ್ಟಿರುತ್ತಲ್ವ, ಅದರಿಂದನೇ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಾಗತ್ತೆ. ಹೇಗಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟು ತೊಗೊಳ್ಬೇಕು. ಅದ್ರ ಜೊತೆಗೆ ಸಣ್ಣ, ತುಂಬ ಸಣ್ಣ ಬಾಂಬೆ ರವೆ ಅಲ್ಲ, ಅದಕ್ಕಿಂತ ಸಣ್ಣದು ರವೆ ಸಿಗುತ್ತೆ. ರವೆ ಒಂದು ಲೋಟದಷ್ಟು ರವೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಆಮೇಲೆ ಇದಕ್ಕೆ ನಾನು ತುಪ್ಪ ಕಾಸಿ ಹಾಕ್ತಾಯಿದ್ದೇನೆ. ತುಪ್ಪ ಹಾಕಿ, ಇಲ್ಲಾಂದರೆ ಎಣ್ಣೆ ಹಾಕಿ, ಯಾವುದಾದ್ರೂ ಆಗುತ್ತೆ. ಸ್ವಲ್ಪ ಕಾಸಿಬಿಟ್ಟು ಅದನ್ನು ಹಾಕ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೊಳ್ಬೇಕು ಫಸ್ಟಿಗೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಬೇಕು. ಇದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಪಾತಿಗೆ ನಾವು ಕಲಿಸ್ತೀವಲ್ಲ ಆ ಥರ ನಾದ್ಕೊಳ್ಬಾರ್ದು, ಸ್ವಲ್ಪ ಅದಕ್ಕಿಂತ ಗಟ್ಟಿಯಾಗಿರಬೇಕು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ. ಈಗ ನೋಡಿ, ಈ ಥರ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡು ಇಟ್ಕೊಳ್ಬೇಕು. ಆಮೇಲೆ ಅದನ್ನು ಈಗ ನಾವು ಮಾಡಬೇಕಾದ್ರೆ ಮತ್ತೆ ಒಂದು ಸತಿ ಚೆಂದ ಮಾಡಿ ಮಿಜ್ಕೊಂಡು ದೊಡ್ಡ ದೊಡ್ಡ ಉಂಡೆಯಾಗಿ ಮಾಡ್ಕೊಳ್ಬೇಕು. ದೊಡ್ಡ ದೊಡ್ಡದು ಉಂಡೆ ನೋಡಿ ಇಷ್ಟಿದೆ, ಇದರಲ್ಲಿ ಒಂದು 3 ಉಂಡೆ ಆಗಿದೆ ಅಷ್ಟೇ. ಈ ಥರ ಎಲ್ಲ ಒಂದೇ ಲೆಕ್ಕಲ್ಲಿ ಈ ಥರ ಉಂಡೆ ಮಾಡಿಕೊಂಡು ಇಟ್ಕೊಳ್ಬೇಕು. ಇದು ನಾನು ಕೂಡ ಸಂಕ್ರಾಂತಿಗೆ ಮಾಡಿದ್ದೆ, ಹಾಗಾಗಿ ವಿಡಿಯೋ ಹಾಕಲಿಕ್ಕೆ, ಅಪ್ಲೋಡ್ ಮಾಡಲಿಕ್ಕೆ ಲೇಟ್ ಆಯಿತು. ಅದಕ್ಕಿಂತ ಮುಂಚೆಯೇ ಮಾಡಿ ಹಾಕಿದರೆ ಸಂಕ್ರಾಂತಿ ಟೈಮಲ್ಲಿ ಬರೋಬ್ಬರಿ ಅದು ಅಪ್ಲೋಡ್ ಮಾಡ್ಬೋದಾಗಿತ್ತು. ನಾನು ಮಾಡೋ ಟೈಮಲ್ಲಿ ವಿಡಿಯೋ ಮಾಡೋದ್ರಿಂದ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ. ನಿಮಗೆ ಹೀಗೆ ಸಂಕ್ರಾಂತಿ ಟೈಮಲ್ಲೇ ಮಾಡ್ಬೇಕಂತಿಲ್ಲ, ತಿನ್ನಬೇಕಂತ ಅನಿಸಿದಾಗ ಯಾವಾಗಾದರೂ ಕೂಡ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇದನ್ನು ಉಂಡೆಯಾಗಿ ಸ್ವಲ್ಪ ದಪ್ಪದಾಗಿ ಈ ಥರ ಲಟ್ಟಿಸ್ಕೊಳ್ಬೇಕು. ಹಿಟ್ಟು ಗಿಟ್ಟು ಏನು ಹಚ್ಚಬೇಕಂತೇನಿಲ್ಲ, ಹಾಗೆಯೇ ಈ ಥರ ಲಟ್ಟಿಸಿ ಈ ಥರ ಎರಡೂ ಸೈಡಲ್ಲಿ ನೀಟಾಗಿ ಬೇಯಿಸ್ಕೊಳ್ಬೇಕು. ಇದನ್ನು ಮಾಡಿಟ್ಟು ಬರೋಬ್ಬರಿ ನಾವು ಒಂದು ವಾರ ಅಥವಾ 15 ದಿನ ಇಟ್ಟು ಕೂಡ ತಿನ್ಬೋದು, ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಇದು ಡೈಲಿ ಹಾಲು, ಬಿಸಿ ಬಿಸಿ ಹಾಲು ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎರಡೂ ಸೈಡಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಅಷ್ಟರೊಳಗೆ ಮತ್ತೊಂದು ಲಟ್ಟಿಸಿ ಆಗಿರುತ್ತೆ. ಅದನ್ನು ತವಾ ಮೇಲೆ ಹಾಕಿ ಇದು ಬಿಸಿ ಇರುವಾಗಲೇ ಈ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಮಡಿಸ್ಕೊಂಡು ಅದು ಚಪಾತಿ ಮಾಡೋ ಲಟ್ಟಣಿಗೆಯಿಂದನೇ ಈ ಥರ ಸ್ವಲ್ಪ ಭಾರ ಹಾಕಿ ಈ ಥರ ಅದನ್ನು ಪುಡಿ ಪುಡಿ ಮಾಡ್ಕೊಳ್ಬೇಕು. ಬಿಸಿ ಇರುತ್ತೆ. ಹಾಗೆ ಫಸ್ಟಿಗೆ ಲಟ್ಟಣಿಗೆಯಿಂದ ಈ ಥರ ಮಾಡಿಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ.
ಈಗ ಪ್ರತಿಯೊಂದನ್ನು ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಸಣ್ಣ ಕೈಯಿಂದ ಮುರಿದು ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡೋಣ. ಇಷ್ಟ ಆದಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈಗ ಈಸಿ ಆಗುತ್ತೆ, ಮಿಕ್ಸಿ ಇರೋದ್ರಿಂದ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ಫಸ್ಟು ಮೊದಲೆಲ್ಲ ಆದರೆ ಕೈಯಲ್ಲಿ ತಿಕ್ಕಿ ತಿಕ್ಕಿ ಸಣ್ಣಾಗೆ ಮಾಡ್ತಿದ್ರು, ಕೈಯಲ್ಲಿಯೇ ಮಾಡ್ತಿದ್ರು. ಅದು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಈಗ ನಾವು ಎಲ್ಲ ಅದಕ್ಕೆಲ್ಲ ಟೈಮ್ ಇರೋದಿಲ್ಲ, ಹಾಗೆ ಹೀಗೆ ಅಂಥೇಳಿ ಈಗ ಮಿಕ್ಸಿ ಯೂಸ್ ಮಾಡ್ಕೊಳ್ತೀವಿ ನೋಡಿ. ಮಿಕ್ಸಿಯಲ್ಲಿ ಕೂಡ ತುಂಬಾ ಚೆನ್ನಾಗಿ ಸಣ್ಣದಾಗಿ ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಂಡಾದಮೇಲೆ ಈಗ ನಾವು ಎಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀವಿ ನೋಡಿಕೊಂಡು ಅಳತೆ ನಮಗೆ ಗೊತ್ತಾಗುತ್ತಲ್ವ, ಎಷ್ಟು ಸ್ವೀಟ್ ಎಷ್ಟು ಹಾಕಿದರೆ, ಬೆಲ್ಲ ಎಷ್ಟು ಹಾಕಿದರೆ ಸ್ವೀಟ್ ಆಗುತ್ತೆ ಅಂತ ನೋಡಿಕೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಳ್ಬೇಕು. ಈ ಥರ ಬೆಲ್ಲ ಹಾಕಿ ಒಂದು ಸತಿ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಇದನ್ನು ಮತ್ತೊಂದು ಸತಿ ನಾನು ಮಿಕ್ಸಿಗೆ ಹಾಕಿದ್ದೀನಿ. ಇದಕ್ಕೆ ಮಿಕ್ಸಿಗೆ ಹಾಕ್ಲಿಕ್ಕೆ ಹೋಗಬಾರ್ದು, ನಾನು ಗೊತ್ತಾಗದೇನೆ ಮಿಕ್ಸಿಗೆ ಹಾಕಿಬಿಟ್ಟಿದ್ದೀನಿ. ಸ್ವಲ್ಪ ಜಿಗಿ ಜಿಗಿ ಆಗಿದೆ. ನಿಮಗೆ ಉದುರು ಉದುರು ಬೇಕಂತಾದರೆ ಇದನ್ನು ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ಕೈಯಿಂದನೇ ನೀಟಾಗಿ ಎರಡೂ ಕೈಯಲ್ಲಿ ಗಸ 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 ಅಂತ ತಿಕ್ಕೊಳ್ಬೇಕು. ತಿಕ್ಕಿ ಈ ಏಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ, ಮತ್ತೊಂದು ಸಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನಾನು. ನೀವು ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಬೆಲ್ಲ ಹಾಕಿ ಆದಮೇಲೆ ಕೈಯಿಂದನೇ ಒಂದು ನೀಟಾಗಿ ಒಂದು 5ರಿಂದ 10 ನಿಮಿಷ ತಿಕ್ಕಿ ಎಲ್ಲ ಪರ್ಫೆಕ್ಟ್ ಆಗುತ್ತೆ, ಉದುರಾಗಿರುತ್ತೆ, ಚೆನ್ನಾಗಿರುತ್ತೆ. ನಾನು ಈ ಥರ ಮಿಕ್ಸಿಗೆ ಹಾಕಿರೋದ್ರಿಂದ ಒಂದು ಸ್ವಲ್ಪ ಜಿಗಿ ಜಿಗಿ ಆಗಿದೆ, ಅಂದರೆ ಉಂಡೆ ಕಟ್ಟಲಿಕ್ಕೆ ಆಗುತ್ತಲ್ವ ಆ ಥರ ಆಗಿದೆ. ಆ ಥರ ಆಗಬಾರ್ದು ಆ್ಯಕ್ಚುಲಿ, ನನಗೆ ಗೊತ್ತಿಲ್ಲದೆ ನಾನು ಹಾಗೆ ಹಾಕಿಬಿಟ್ಟೆ. ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಥರ ನೋಡಲಿಕ್ಕೆ ಒಂದು ಸ್ವಲ್ಪ ಜಿಗಿ ಆಗಿದೆ ಅಷ್ಟೇ, ಆದರೆ ಟೇಸ್ಟ್ ತುಂಬ ಚೆನ್ನಾಗಿದೆ. ನೀವು ಮಿಕ್ಸಿಗೆ ಹಾಕದೇನೆ ಹಾಗೇ ಮಿಕ್ಸ್ ಮಾಡಿ ಕೈಯಿಂದ ತಿಕ್ಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮುಗ್ದೋಯ್ತು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಉದುರಾಗಿರುತ್ತೆ. ಆಮೇಲೆ ನಾನು ಸ್ವಲ್ಪ ಗಸಗಸೆ, ಎಳ್ಳು, ಕೊಬ್ಬರಿ ತುರಿ, ಪುಟಾಣಿ ಎಲ್ಲ ಹಾಕಿದ್ದೀನಿ. ಕೆಲವರು ಬಡೆ ಸೊಪ್ಪು ಕೂಡ ಹಾಕ್ತಾರೆ. ನೀವು ಈ ಥರ ಮಾಡ್ಕೊಂಡು ತಿಂದು ನೋಡಿ, ಕಮೆಂಟ್ ಮೂಲಕ ತಿಳಿಸಿ ಹೇಗಾಗಿದೆ. Thank you for watching.